ಶ್ರೀ ಗುರುಭ್ಯೋ ನಮಃ. ವೇದಿಕೆಯಲ್ಲಿ ಆಸೀನರೇ ಆಗಿರುವ ಎಲ್ಲ ಗಣ್ಯರೇ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಸಭಾ ಸದಸ್ಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ಪ್ರತಿಭಾ ಪುರಸ್ಕಾರಕ್ಕೆ ಆಗಮಿಸಿದ ವಿದ್ಯಾರ್ಥಿಗಳಿಗೆ ಒಂದೆರಡು ಮಾತನ್ನು ಹೇಳಲು ಬಯಸುತ್ತೇನೆ. ಸ್ವಪ್ರಯತ್ನದಿಂದ ಸರ್ವತೋಮುಖ ಏಳ್ಗೆ ಸಾಧಿಸಬಲ್ಲ ಒಬ್ಬನೇ ಒಬ್ಬ ವ್ಯಕ್ತಿ ಈ ವಿಶ್ವದಲ್ಲಿದ್ದಾನೆ, ಆತ ನೀನೇ ಎಂದು ಹಕ್ಸ್ಲಿಯವರು ಹೇಳಿದರು. ಈ ಮಾತನ್ನು ಸ್ಪಷ್ಟೀಕರಿಸಲು ಒಂದು ಚಿಕ್ಕ ಕಥೆಯನ್ನು ಹೇಳಲು ಬಯಸುತ್ತೇನೆ. ಅಮೆರಿಕಾದಲ್ಲಿ ನ್ಯೂಯಾರ್ಕ್ ಎಂಬುದು ಒಂದು ದೊಡ್ಡ ಪಟ್ಟಣ. ಆ ಪಟ್ಟಣವನ್ನು ಸಮುದ್ರವು ಎಲ್ಲ ಬದಿಯಿಂದಲೂ ಸುತ್ತಿಕೊಂಡಿದೆ. ಹಿಂದಿನ ಕಾಲದಲ್ಲಿ ನಗರದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಲು ಸಮುದ್ರವನ್ನೇ ದಾಟಬೇಕಾಗಿತ್ತು. ಆ ಕಾಲದಲ್ಲಿ ಇಂಜಿನಿಯರ್ ಜಾನ್ ರೋಬ್ಲಿಂಗ್ ಎಂಬಾತ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಸೇತುವೆಯನ್ನು ನಿರ್ಮಿಸುವ ಎಂದು ಯೋಚನೆ ಮಾಡಿದರು. ಆದರೆ ಯಾರೂ ಅವನ ಮಾತನ್ನು ನಂಬತೆ ನಂಬುತ್ತಾ ಇರಲಿಲ್ಲ. ಬದಲಾಗಿ ಅವರ ಆಲೋಚನೆಯನ್ನು ಹೀಯಾಳಿಸುತ್ತಿದ್ದರು. ಅವರ ಈ ಕಾರ್ಯ ಕೈಗೂಡುವ ಮೊದಲೇ ಅನಾರೋಗ್ಯದಿಂದ ಅಕಾಲಿಕ ಮರಣ ಹೊಂದಿದ್ರು. ಅಂದರೆ ಸೇತುವೆ ನಿರ್ಮಾಣದ ಸಮಯದಲ್ಲಿ ಅವರ ಕಾಲಿನ ಮೇಲೆ ಒಂದು ಬಲವಾದ ಸಿಮೆಂಟ್ ಕಂಬ ಬಿದ್ದು ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾರೆ. ಶಸ್ತ್ರಚಿಕಿತ್ಸೆಯ ಬಳಿಕ ಟೆಟನಸ್ ಎಂಬ ಕಾಯಿಲೆಯಿಂದ ಅವರು ತೀರಿ ಹೋಗ್ತಾರೆ. ಆದರೆ ಅವರ ಮಗ ವಾಷಿಂಗ್ಟನ್ ರೋಬ್ಲಿಂಗ್ ಎಂಬಾತ ಈ ಕಾರ್ಯವನ್ನು ಮುಂದುವರಿಸ್ತಾರೆ. ಏತನ್ಮಧ್ಯೆ ಕೆಲಸದ ನಡುವೆ ಕೇಸನ್ಸ್ ಡಿಸೀಸ್ ಅಂದರೆ ಡಿಕಂಪ್ರೆಷನ್ ಸಿಕ್ನೆಸ್ ಅಂತ ಹೇಳ್ತಾರೆ. ಸಮುದ್ರದ ಆಳದಲ್ಲಿ ಹೋಗಿ ಕೆಲಸ ಮಾಡೋದ್ರಿಂದ ಈ ಕಾಯಿಲೆ ಬರ್ತದೆ. ಸೊ ಈ ಕಾಯಿಲೆಯಿಂದ ಅವರು ಮಾತ್ರ ಅಲ್ಲ, ಅವರು ಒಟ್ಟಿಗೆ ಕೆಲಸ ಮಾಡುತ್ತಿರುವ ಸಾಕಷ್ಟು ಮಂದಿ ಕೂಡ ಪ್ಯಾರಾಲಿಸಿಸ್ ಆಗಿ ಮಾತನಾಡುವ ಶಕ್ತಿಯನ್ನು ಸಹ ಕಡ್ಕೊಂಡಿದ್ರು. ಆದರೆ ಅವರ ಬೆರಳುಗಳಿಗೆ ಸಂವಹನ ಶಕ್ತಿ ಇತ್ತು. ಬೆರಳುಗಳನ್ನು ಟ್ಯಾಪ್ ಮಾಡ್ತಾ ಅವರು ಅವರ ಪತ್ನಿಯೊಂದಿಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ಶುರು ಮಾಡಿದರು. ತನ್ನ ಶ್ರೀಮತಿಯವರೊಂದಿಗೆ ಬೆರಳಿನ ಸಹಾಯದಿಂದ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿ ಅವರ ಶ್ರೀಮತಿಯವರಾದ ಎಮ್ಲಿ ರೋಬ್ಲಿಂಗ್ ಸೇತುವೆಯ ಕೆಲಸವನ್ನು ಕಂಟಿನ್ಯೂ ಮಾಡಿದರು. ಬರೋಬ್ಬರಿ ಹದಿಮೂರು ವರ್ಷಗಳ ನಂತರ ಬ್ರುಕ್ಲಿನ್ ಬ್ರಿಡ್ಜ್ ನಿರ್ಮಾಣಗೊಂಡಿತು. ಈ ಬ್ರಿಡ್ಜ್ ನಿರ್ಮಾಣ ಆದ ನಂತರ ವಾಷಿಂಗ್ಟನ್ ರೋಬ್ಲಿಂಗ್ ಅವರಿಗೆ ಒಂದು ಆಸೆ ಇತ್ತು, ಈ ಅವರು ನಿರ್ಮಾಣಿಸಿದಂಥ ಬ್ರಿಡ್ಜನ್ನು ನೋಡಬೇಕು ಅಂತ. ಅದಕ್ಕೆ ಅವರ ಶ್ರೀಮತಿಯಾದ ಎಮ್ಲಿ ರೋಬ್ಲಿಂಗ್ ಅವ್ರು ಏನು ಮಾಡ್ತಾರೆ ಅಂದರೆ, ಅವರನ್ನು ಸ್ಟ್ರೆಚರ್ ಮೂಲಕ ಕಾರಲ್ಲಿ ಕುಳಿಸಿ ಆ ಆ ದೊಡ್ಡ ಬ್ರಿಡ್ಜಿನ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಎರಡು ಮೂರು ಬಾರಿ ಕರೆದುಕೊಂಡು ಹೋಗ್ತಾರೆ. ಅವರ ಕಣ್ಣಲ್ಲಿ ಆನಂದ ಬಾಷ್ಪ ತುಂಬಿ ತುಳುಕ್ತಾ ಇತ್ತು. ಸೊ ಕೊನೆಯಲ್ಲಿ ಅವರು ಆಸ್ಪತ್ರೆಯಲ್ಲಿ ತೀರಿಕೊಳ್ತಾರೆ. ಈ ಕಥೆಯಿಂದ ನಮಗೆ ನೀತಿ ಪಾಠ ಏನಂದರೆ, ಸಾಧನೆಗೆ ಛಲ ಬಹಳ ಮುಖ್ಯ. ನಿಮ್ಮ ಗುರಿಗಳನ್ನು ನಿಮ್ಮ ಸಾಮರ್ಥ್ಯಕ್ಕೆ ಇಳಿಸದೆ ಸಾಮರ್ಥ್ಯವನ್ನು ಗುರಿಯ ಎತ್ತರಕ್ಕೆ ಏರಿಸು ಎಂಬುದು ಸ್ವಾಮಿ ವಿವೇಕಾನಂದರ ಮಾತುಗಳು.
ನಮ್ಮ ಜೀವನದಲ್ಲಿ ಯಾವುದೇ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ನಂಬಿಕೆ, ಶ್ರದ್ಧೆ ಮತ್ತು ಪ್ರಾಮಾಣಿಕ ಪ್ರಯತ್ನ ಇರಬೇಕು. ಕೇವಲ ಪಠ್ಯಪುಸ್ತಕ ಅಲ್ಲದೆ ಅಥವಾ ಪರೀಕ್ಷೆಯನ್ನೇ ಗುರಿಯಾಗಿಸದೆ ವ್ಯಕ್ತಿತ್ವ ವಿಕಸನದ ಕಡೆಗೂ ಗಮನ ಹರಿಸಬೇಕು. ಇಂದಿನ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಒತ್ತಡವು ಒಂದು ದೊಡ್ಡ ಪಿಡುಗು. ಪಾಠದೊಂದಿಗೆ ಪಠ್ಯೇತರ ಚಟುವಟಿಕೆಗಳಾದ ಕಲೆ, ಸಾಹಿತ್ಯ, ಕ್ರೀಡೆ, ನೃತ್ಯ, ಸಂಗೀತ ಇತ್ಯಾದಿಗಳು ಮನುಷ್ಯನ ಸರ್ವತೋಮುಖ ವ್ಯಕ್ತಿತ್ವ ವಿಕಸನದಲ್ಲಿ ಅಂದರೆ ಓವರ್ ಆಲ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ಗೆ ಪ್ರಮುಖ ಪಾತ್ರ ವಹಿಸುತ್ತದೆ. ಅವಕಾಶಗಳು ನಮ್ಮನ್ನು ಹುಡುಕಿಕೊಂಡು ಬರುವ ಮೊದಲು ನಾವೇ ಅವಕಾಶಗಳ ಹಿಂದೆ ಹೋಗಿ ಸಿಕ್ಕಿದಂಥ ವೇದಿಕೆಯನ್ನು ಹಾಗೂ ಅವಕಾಶಗಳನ್ನು ಉತ್ತಮವಾಗಿ ಬಳಸಿಕೊಳ್ಬೇಕು. ಜೀವನದಲ್ಲಿ ಯಾವುದೇ ವ್ಯಕ್ತಿ ಕೀಳಲ್ಲ. ಲೋಕೋ ಭಿನ್ನಃ ರುಚಿಹಿ ಎಂಬಂತೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನಲ್ಲಿ ವಿಶೇಷವಾಗಿ ಪ್ರತಿಭೆ ಅಡಗಿರುತ್ತದೆ. ಅವರವರ ಅಭಿರುಚಿಗೆ ತಕ್ಕಂತೆ ಹವ್ಯಾಸಗಳನ್ನು ಬೆಳೆಸಿ ತನಗೆ ಇಷ್ಟಪಡುವ ವೃತ್ತಿಯನ್ನು ಹುಡುಕಿಕೊಳ್ಬೇಕು. ಜೀವನದಲ್ಲಿ ಗುರು ಹಾಗೂ ಗುರಿ ಎರಡೂ ಬಹಳ ಮುಖ್ಯ. ಕೈಗೊಂಡಂತಹ ಕಾರ್ಯದಲ್ಲಿ ಶ್ರದ್ಧೆ, ವಿಶ್ವಾಸ, ನಂಬಿಕೆ ಇದ್ದರೆ ಯಶಸ್ಸು ನಮ್ಮ ಕೈ ಹಿಡಿಯುತ್ತದೆ. ಸಕಾರಾತ್ಮಕ ಚಿಂತನೆ ಅಂದರೆ ಪಾಸಿಟಿವ್ ಥಿಂಕಿಂಗ್, ನಮ್ಮ ಒಪಿನಿಯನ್ಸ್ ಅಥವಾ ಅಭಿಪ್ರಾಯವನ್ನು ಹಂಚಿಕೊಳ್ಳಲು ಯಾವತ್ತೂ ನಾವು ಹಿಂಜರಿಯಬಾರ್ದು. ಹಾಗೂ people often say successful people are very good listeners ಅಂತ. ಸೊ ಇವೆಲ್ಲ ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಮಾರ್ಗವಾಗುತ್ತದೆ. ಆಳ ಸಮುದ್ರದಲ್ಲಿ ಚಿಪ್ಪಿನೊಳಗೆ ಮುತ್ತೊಂದು ಹೇಗೆ ವೃತ್ತಿಯಾಗುತ್ತೆಯೋ ಹಾಗೆಯೇ ನಾವು ನಮ್ಮ ಪರಿಶ್ರಮದಿಂದ ನಾವು ಕೂಡ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮಬೇಕು. ಸೋಲೆ ಗೆಲುವಿನ ಸೋಪಾನ ಎಂಬಂತೆ ಜೀವನದಲ್ಲಿ ನಾವು ಎಷ್ಟೆಷ್ಟೋ ಸೋಲುಗಳನ್ನು ಎದುರಿಸಬೇಕಾಗ್ತದೆ. ಗೆಲುವು ಬಂದಾಗ ಹಿಗ್ಗದೆ, ಸೋಲಾದಾಗ ಕುಗ್ಗದೆ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು. ಸೋಲನ್ನೇ ಒಂದು ಅವಕಾಶವಾಗಿ ಬಳಸಿ ನಾವು ಗೆದ್ದು ತೋರಿಸಬೇಕು. ಜೀವನದ ಯಶಸ್ಸು ಕೇವಲ ನಮ್ಮ ಭಾಗ್ಯದ ಫಲ ಎಂದು ತಿಳಿಯದೆ ಸಕಾರಾತ್ಮಕ ಚಿಂತನೆ, ಗುರು ಹಿರಿಯರೊಂದಿಗೆ ಭಯ, ಭಕ್ತಿ, ಗೌರವ ಹಾಗೂ ನಮ್ಮ ಕರ್ತವ್ಯಗಳನ್ನು ಅರಿತು ಬಾಳಿದರೆ ನಾವು ಉತ್ತಮ ನಾಗರಿಕರಾಗಿ ಹೊರಹೊಮ್ಮುವುದರಲ್ಲಿ ಸಂಶಯವೇ ಇಲ್ಲ. ನೀವು ಸಾಧಿಸಲು ಬಯಸುವ ಸುಂದರ ಭವಿಷ್ಯದ ಕಡೆಗೆ ಹೆಜ್ಜೆ ಹಾಕಿ. ನಿಮ್ಮ ಕನಸುಗಳನ್ನು ಶ್ರಮ, ದೃಢತೆ ಮತ್ತು ಉತ್ಸಾಹದಿಂದ ಪೂರೈಸಿ. ನಿಮ್ಮ ಯಶಸ್ಸು ನಿಮ್ಮ ಕೈಯಲ್ಲಿದೆ ಎಂದು ಹೇಳುತ್ತಾ, ಚಿಕ್ಕವಳಾದ ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟ ರಾಗತರಂಗ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಹಾಗೂ ನನ್ನ ಬಗ್ಗೆ ಒಳ್ಳೆಯ ಮಾತನಾಡಿ ಸಭೆಗೆ ಪರಿಚಯಿಸಿದ ನನ್ನ ದೊಡ್ಡಪ್ಪ ಆದ ಚಂದ್ರಶೇಖರ್ ದೈತೋಟ ಅವರಿಗೂ ನನ್ನ ವಂದನೆಗಳು. ಇಷ್ಟು ಹೊತ್ತು ನನ್ನ ಮಾತನ್ನು ಆಲಿಸಿದ ನಿಮಗೆಲ್ಲರಿಗೂ ವಂದಿಸುತ್ತಾ ವಿರಮಿಸುತ್ತಿದ್ದೇನೆ. ಧನ್ಯವಾದ.